ಈಗ ಮತ್ತೆ ರಿಲೀಸ್ ಆಗಿದೆ. ಈಗ ಬರ್ತಿರೋ ಫಿಲಮ್ಗೂ ಈ ಫಿಲಮ್ಗೂ ಏನು ವ್ಯತ್ಯಾಸ ಕಾಣಿಸ್ತದೆ?
ಸರ್, ಈಗಿನ ಬರ್ದಿರೋ ಫಿಲಿಮ್ಗೆ ಅಷ್ಟೇನು ಟ್ವಿಸ್ಟ್ ಇಲ್ಲ. ಈಗ ನೋಡಿರೋ ಫಿಲಿಮ್ ತುಂಬ ಟ್ವಿಸ್ಟ್ ಇದೆ. ಯಾಕಂದರೆ ಇದು ಬಂದು ಒಂದು ಫ್ಯಾಮಿಲಿ ಸ್ವಿಂಗ್ ಸ್ಟೋರಿ. ಮತ್ತು ಏನಂದರೆ ಈ ಕನ್ನಡ ಇಂಡಸ್ಟ್ರಿ ಈ ಥರ ಮೂವಿಗಳು ನಮಗೆ ತುಂಬ ಕಷ್ಟ ಆಗಿ ಸಿಗ್ತಾರದು ಈಗ. ಮತ್ತು ಈಗ ಎಲ್ಲಿ ನೋಡಿದ್ರು ಥಿಯೇಟರ್ಲೆಲ್ಲ ರಿಲೀಸ್ ಆಗ್ತಿಲ್ಲ. 10 ವರ್ಷ ಆದಮೇಲೆ ಈ ಮೂವಿ ರಿಲೀಸ್ ಆಗಿದೆ. ತುಂಬ ಒಳ್ಳೆ ಮೂವಿ, ಚೆನ್ನಾಗಿದೆ. ಅದೇ ಧ್ರುವ ಸರು ಅಷ್ಟೇ, 10 ವರ್ಷದ ಹಿಂದ್ಗಡೆ ಹೆಂಗಿದ್ರು ಈಗೂ ಹಾಗೇ ಇದ್ದಾರೆ. ಅದು ಬೇರೆ ನಮ್ಮ ಕರ್ನಾಟಕದ ಮನೆ ಮಗ ತುಂಬ ಚೆನ್ನಾಗಿ ಬೆಳೀತೆ. ಹೊಸ ಮೂವಿನೂ ಬರ್ತಿದೆ. ಆ ಮೂವಿಗೂ ವಿಶ್ ಆಲ್ the best ಅಂತ ಕೇಳ್ತೀನಿ. ಈ ಮೂವಿ ತುಂಬ ಚೆನ್ನಾಗಿದೆ. ಒಂದು ಫ್ಯಾಮ್ಲಿ ಮತ್ತು ಲವರ್ಸ್ ಕುತ್ಕೊಂಡು ನೋಡೋಂಥ ಮೂವಿ. ಮೂವಿ ಬಗ್ಗೆ ಹೇಳಂಗಿಲ್ಲ, ನಿಮಗೂ ಗೊತ್ತು. ಪ್ರೇಕ್ಷಕರು ನೋಡಿ ಈಗಲೂ ಇಷ್ಟು ತುಂಬಿದ್ದಾರೆ.
ಮೇಡಮ್, ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಲವರ್ ಬಾಯ್ ಕಾಣಿಸ್ಕೊಂಡ್ರು, ಈಗ ಆಕ್ಷನ್ ಆಗಿ ಕಾಣಿಸ್ಕೊಬಿಟ್ಟಿದ್ದಾರೆ.
ಇದರಿಂದ
ಅದಕ್ಕೂ ಇದಕ್ಕೆ ಏನು ಡಿಫ್ರೆಂಟ್?
ಸರ್, ಲವರ್ ಬಾಯ್ಗಿಂತ ಇವರು ಆಕ್ಷನ್ ಥರ ಇದ್ರೆ ಸಖತ್ತಾಗಿರುತ್ತೆ. ಯಾಕಂದರೆ ಇವ್ರಿಗೆ ಬಾಡಿ ಬಿಲ್ಡರ್ ಥರ ಬೇರೆ ಇದ್ದಾರೆ. ಇವ್ರಿಗೆ ಹೇಗೆಂದರೆ ಎಲ್ಲ ಥರ ಸೆಟ್ ಆಗುತ್ತೆ. ಸೆಂಟಿಮೆಂಟ್, ಲವ್ವರು, ಡ್ರೀಮ್ ಬಾಯ್ ಎಲ್ಲದೂ ಸೂಪರಾಗಿ ಸೂಟ್ ಆಗ್ತಾರೆ. ಒಳ್ಳೆ ಡ್ರೀಮ್ ಬಾಯ್ ಥರನೇ ಇದ್ದಾರೆ ಇವರು.
ಮೇಡಮ್, ಎಲ್ಲೋ ಒಂದ್ ಕಡೆ ಕತ್ರ ಕೆಲವು ಚಿತ್ರಮಂದಿರಗಳು ಮುಚ್ಚೋಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಚಿತ್ರಮಂದಿರಕ್ಕೆ ಜನಗಳು ಸಿನಿಮಾ ನೋಡಕ್ ಬರ್ತಿಲ್ಲ. ಅಂಥದ್ರಲ್ಲಿ ಎಲ್ಲೊಂದು ಸ್ಯಾಂಡಲ್ವುಡ್ ಅಲ್ಲಿ ಒಂದು ಕಪ್ಪು ಚುಕ್ಕಿಯಾಗಿ ಉಳ್ಕೊತಾ ಇದೆ ಒಂದು ಕೆಲವೊಂದು ಆರೋಪಗಳು. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಖಂಡಿತ ಸರ್, ಅಷ್ಟು ಅದರ ಬಗ್ಗೆ ನಾವು ಮಾತಾಡೋಷ್ಟು ದೊಡ್ಡವರಾಗಿಲ್ಲ. ಬಟ್ ನೀವು ಹೇಳಿದ ಚುಕ್ಕ ಇದೆ, ಇಲ್ಲ ಅಂದಿಲ್ಲ. ಬಟ್ ನಮಗೆ ಗೊತ್ತಿರೋ ಪ್ರಕಾರ ಕನ್ನಡ ಮೂವಿ ಬರಲಿ, ಥಿಯೇಟ್ರ್ ಯಾವುದು ಮುಚ್ಚೋದು ಬೇಡ. ಯಾಕಂದರೆ ಇವು ಥಿಯೇಟ್ರ್ ಮುಚ್ಚಿದ್ರೆ ಕನ್ನಡ ಇಂಡಸ್ಟ್ರಿಗೂ ತುಂಬ ಇದು ಡ್ಯಾಮೇಜ್ ಆಗುತ್ತೆ. ಯಾಕಂದರೆ ನಾವು ಸಣ್ಣ ಪುಟ್ಟ ಜನರು ನೋಡೋಕ್ಕಂತ ಬರ್ತಾರೆ. ತುಂಬ ಜನ ಹತ್ರ ಫೋನ್ ಇರಲ್ಲ, ಟಿವಿ ಇರಲ್ಲ. ಈಗಲೂ ಹಳ್ಳಿ ಜನಕ್ಕೆ ಏನೂ ಇರಲ್ಲ. ತುಂಬ ಜನ ಈಗಲೂ ಹಾಗೇ ಇದ್ದಾರೆ. ಅವ್ರಿಗೆಲ್ಲ ಈ ಥಿಯೇಟ್ರು ಟೆಂಟ್ ಅಂದರೆ ತುಂಬ ಗೌರವ ಇದೆ. ಯಾಕಂದ್ರೆ ಇಂಡಸ್ಟ್ರಿ ಅವ್ರಿಗೆ ಥಿಯೇಟ್ರಲ್ಲಿ ಬಂದು ನೋಡಿದ್ರೆ ಬಿಗ್ ಸ್ಕ್ರೀನಲ್ಲಿ ನೋಡೋ ಥರ ಲುಕ್ಕು ಒಂದು ಟಿವಿ ಬೇರೆ ಕಡೆ ಎಲ್ಲೂ ಸಿಗಲ್ಲ ಸರ್.
ಮತ್ತೆ dhruva sarja ಅವರು ಲವರ್ ಬಾಯ್ ಇರ್ಬೇಕು, ಆಕ್ಷನ್ ಆಗಿರ್ಬೇಕು ಮೇಡಮ್?
ಸರ್, ನನಗೆ ಅವ್ರ ಲವರ್ ಬಾಯ್ಗಿಂತ ಆಕ್ಷನ್ ಬಾಯ್ ಹತ್ರ ಸಖತ್ತಾಗಿರುತ್ತೆ. ಈಗ ಬರ್ತಾ ಇದೆ ಅವ್ರದ್ದು ಮೋಟಿನ್ ಮೂವಿ, ಧೂಮ್ ಆಗಿರುತ್ತೆ, ಮಸ್ತ್ ಆಗಿರುತ್ತೆ. ನನ್ನ ಮೂವಿಗೆ ವೈಟ್ ಮಾಡ್ತಾ ಇದ್ದೀನಿ ಸರ್. ಈ ಮೂವಿಗೆ ನಾನು ವೈಟ್ ಮಾಡ್ತಾ ಇದ್ದೀನಿ. ಯಾಕೆ
ಮಾರ್ಟಿನ್ ಆದ್ಮೇಲೆ ಇದು ಬ್ಯಾಕ್ ಟು ಬ್ಯಾಕ್ ಹಿಂದಗಡೆ ಇನ್ನೂ ಮತ್ತೆ ಇನ್ನೊಂದು ಫಿಲಮ್ ಬರ್ತದೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್, ನಾನು ಹೇಳ್ತಿದ್ದೀನಿ ಆ್ಯಕ್ಷನ್ ಕ್ವೀನ್ ಬೇರೆ ಅದು ಹೇಳಕ್ಕಾದ. ಧ್ರುವ ಅವ್ರಿಗೆ ಹುಡುಗಿರ್ ಫ್ಯಾನ್ಸ್ ಸಖತ್ ಕ್ರೇಜ್ ಇದ್ದಾರೆ. ಅವರು ಬಾಡಿಗೆ ಹುಡುಗಿರು ಬಿದ್ದೋಗ್ತಾರೆ. ಅವ್ರು ಒಂಥರ ಫಿಟ್ನೆಸ್ ಸಿಕ್ಕಿದ್ದಾರೆ. ಅವ್ರು ಹಿಂಗೆ ಬಂದ್ಬಿಟ್ಟು ಹಿಂಗೆ ಅಂದ್ಬಿಟ್ರೆ ಆ ಬಾಡಿ ನೋಡಿ ಫಿದಾಗೋ ಹುಡುಗಿರು ತುಂಬ ಇದ್ದಾರೆ. ಯಾಕಂದರೆ ನಮ್ಮ ಕರ್ನಾಟಕ ಇಂಡಸ್ಟ್ರಿ ಬಿಟ್ಟು ತಮಿಳ್ನಾಡು, ಆಂಧ್ರ, ಕೇರಳ ಎಲ್ಲಗೂ ಸಖತ್ ಡಿಮ್ಯಾಂಡ್ ಇದೆ ಇವ್ರಿಗೆ, ಧ್ರುವಗೆ. ಯಾಕಂದ್ರೆ ನನ್ನ ಫ್ರೆಂಡ್ಸ್ಗಳಿದ್ದಾರೆ, ಹೇಳ್ತಾರೆ, ಅವರೇ ಬಂದು ಹೇಳ್ತಾರೆ, ಏನು ಧ್ರುವ ಅಷ್ಟು ತುಂಬ ಚೆನ್ನಾಗಿದ್ದಾರೆ ಅಂತ. ಇಂಡಸ್ಟ್ರಿ ಅವರು ಮಾವ ಅನ್ಸುತ್ತೆ ನಮ್ಮ ಧ್ರುವ ಸರ್ಜಾ ಅವರು.
ಅರ್ಜುನ್ ಸರ್ಜಾ ಅವರು.
ಅವರು ಅಷ್ಟೇ ಸರ್, ಹುಟ್ಟಿದ್ದು ಇಲ್ಲಿ, ಬೆಳೆದಿದ್ದು ಇಲ್ಲಿ, ಬಟ್ ಸೆಟ್ಲಾಗಿರೋದಲ್ಲೇ. ಬಟ್ ಅದಕ್ಕಂತ ನಮ್ಮ ಕನ್ನಡ ಮಣ್ಣನ್ನು ಮರ್ತಿಲ್ಲ. ಅವರು ಇಲ್ಲೇ ಬರ್ತಾರೆ, ಇಲ್ಲೇ. ಮತ್ತೆ ನೋಡಿ, ಅವ್ರು ಹೊಸ ಹೊಸ ಮೂವಿನ ನಮ್ಮ ಚಿರು ಸರ್ಜಾ ಅವರು ತಿರೋದು, ಅವ್ರ ಮೂವಿನ ಫಸ್ಟು ಅವರೇ ತಾನೇ ಕೊಟ್ಟಿದ್ದು. ಮತ್ತು ಎಂತೆಂಥ ಹಿಟ್ ಮೂವಿ ಕೊಟ್ಟಿದ್ದಾರೆ. ನಮಗೆ ಬೇಕಲ್ವ ಸರ್, ನಮಗೆ ಥಿಯೇಟ್ರ್ಗಳು ಬೇಕು. ನಾನು ಇಷ್ಟೇ ರಿಕ್ವೆಸ್ಟ್ ಮಾಡೋದು ಎಲ್ಲರಿಗೂ, ಕರ್ನಾಟಕದಲ್ಲಿ ಥಿಯೇಟ್ರಲ್ಲಿರಲಿ, ಕನ್ನಡಿಗರು ಇನ್ನೂ ಬದುಕಿದ್ರೆ ಚೆನ್ನಾಗಿದ್ದಾರೆ. ಕರ್ನಾಟಕ ಜನ ಯಾವತ್ತೂ ನಮ್ಮ ಕನ್ನಡಿಗರನ್ನ ಕೈ ಬಿಡಲ್ಲ. ಇಂಡಸ್ಟ್ರಿ ಯಾವತ್ತೂ ಮುಂದೆ ಹೋಗಲಿ, ಚೆನ್ನಾಗಿಲ್ಲ ಅಷ್ಟೇ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.